ಮಾರ್ಗಗಳಲ್ಲೆಲ್ಲ 8 ಅಂಗಗಳ ಮಾರ್ಗವೇ ಶ್ರೇಷ್ಠವು. ಸತ್ಯಗಳಲ್ಲೆಲ್ಲ 4 ಸತ್ಯಗಳು ಶ್ರೇಷ್ಠವು. ಎಲ್ಲ ಧರ್ಮಗಳ ವಿಷಯಗಳಲ್ಲಿ ವೈರಾಗ್ಯ ಧರ್ಮವೇ ಶ್ರೇಷ್ಠವು. ಮಾನವರಲ್ಲಿ ಎಲ್ಲ ಕಾಣುವ ಕಣ್ಣಿರುವವರು ಶ್ರೇಷ್ಠರು. ಇದೊಂದೇ ಮಾರ್ಗವಿರುವುದು. ವಿಶುದ್ಧವಾದ ದರ್ಶನವನ್ನು ಪಡೆಯಲು ಬೇರೆ ಯಾವ ಮಾರ್ಗವೂ ಇಲ್ಲ. ಈ ಹಾದಿಯಲ್ಲಿ ನಡೆ, ಆಗ ನೀನು ಮಾರನನ್ನು ಮರಳು ಮಾಡಬಹುದು. ನೀನು ಈ ಹಾದಿಯಲ್ಲಿ ನಡೆದೆಯಾದರೆ ದುಃಖವನ್ನು ಅಂತ್ಯಗೊಳಿಸುವೆ. ತೃಷ್ಣೆಯ ಮುಳ್ಳನ್ನು ಹೇಗೆ ತೆಗೆಯಬೇಕೆಂದು ಅರಿತ ಮೇಲೆಯೇ ನಾನು ಈ ಮಾರ್ಗವನ್ನು ತಿಳಿಸುತ್ತಿದ್ದೇನೆ. ನೀನೇ ಶ್ರಮಿಸಬೇಕು. ತಥಾಗತರು ದಾರಿಯನ್ನು ತೋರಿಸುತ್ತಾರೆ. ಈ ಮಾರ್ಗದಲ್ಲಿ ಹೋಗುವ ಧ್ಯಾನಿಗಳು ಮಾರಬಂಧನದಿಂದ ಮುಕ್ತರಾಗುತ್ತಾರೆ. ಎಲ್ಲ ಕಾರಣಬದ್ಧ ಸ್ಥಿತಿಗಳು ಅನಿತ್ಯ ಎಂಬುದನ್ನು ಪ್ರಜ್ಞೆಯಿಂದ ಅರಿತಾಗ ಮಾತ್ರ ಒಬ್ಬನು ದುಃಖದಿಂದ ದೂರನಾಗುತ್ತಾನೆ. ಇದೇ ಪರಿಶುದ್ಧತೆಗೆ ದಾರಿ. ಎಲ್ಲ ಕಾರಣಬದ್ಧ ಸ್ಥಿತಿಗಳು ದುಃಖಕಾರಕಗಳು ಎಂಬುದನ್ನು ಪ್ರಜ್ಞೆಯಿಂದ ಅರಿತಾಗ ಮಾತ್ರ ಒಬ್ಬನು ದುಃಖದಿಂದ ದೂರಾಗುತ್ತಾನೆ. ಇದೇ ಪರಿಶುದ್ಧತೆಗೆ ದಾರಿ. ಎಲ್ಲ ವಸ್ತುಗಳು ಅನಾತ್ಮವಾದವು ಎಂಬುದನ್ನು ಪ್ರಜ್ಞೆಯಿಂದ ಅರಿತಾಗ ಮಾತ್ರ ಒಬ್ಬನು ದುಃಖದಿಂದ ದೂರಾಗುತ್ತಾನೆ. ಇದೇ ಪರಿಶುದ್ಧತೆಗೆ ದಾರಿ. ಯಾರು ಯತ್ನಶೀಲನಾಗಬೇಕಾದ ಕಾಲದಲ್ಲಿ ಯತ್ನಶೀಲನಾಗದೆ ಬಲಶಾಲಿಯಾಗಿದ್ದು ಯುವಕನಾಗಿದ್ದು ಆಲಸಿಯಾಗಿರುವನೋ, ದುರಭಿಮಾನದಿಂದ ಕೂಡಿರುವನೋ, ಸೋಮಾರಿಯೋ ಅವನು ಪ್ರಜ್ಞೆಯ ಮಾರ್ಗವನ್ನು ತಿಳಿಯಲಾರ. ಒಬ್ಬನು ತಾನಾಡುವ ಮಾತಿನ ಬಗ್ಗೆ ಎಚ್ಚರವಿರಲಿ, ಮನಸ್ಸನ್ನು ಚೆನ್ನಾಗಿ ನಿಯಂತ್ರಿಸಲಿ ಹಾಗೂ ದೇಹದ ಮೂಲಕವಾಗಿ ಪಾಪ ಕಾರ್ಯಗಳನ್ನು ಮಾಡುವುದು ಬೇಡ. ಅವನು ಈ ಮೂರು ರೀತಿಯ ಕಾರ್ಯದ ಹಾದಿಯನ್ನು ಪರಿಶುದ್ಧ ಮಾಡಲಿ ಮತ್ತು ಶ್ರೇಷ್ಠನಾದ ಋಷಿಯು ತೋರಿರುವ ಮಾರ್ಗದಲ್ಲಿ ಜಯಗಳಿಸಲಿ. ಜ್ಞಾನವು ಧ್ಯಾನದಿಂದ ಹುಟ್ಟುತ್ತದೆ. ಧ್ಯಾನವಿಲ್ಲದಿದ್ದರೆ ಜ್ಞಾನವು ನಶಿಸುತ್ತದೆ. ಬೆಳವಣಿಗೆಯ ಮತ್ತು ನಾಶದ ಈ ಎರಡೂ ಮಾರ್ಗಗಳನ್ನು ಅರಿತವನಾಗಿ ಒಬ್ಬನು ತನ್ನನ್ನು ತಾನು ಜ್ಞಾನದ ಬೆಳವಣಿಗೆ ಹಾದಿಯಲ್ಲಿ ನಡೆಸಿಕೊಳ್ಳಲಿ. ಕಾಡನ್ನು ಕಡಿದು ಹಾಕು, ಆದರೆ ಮರವನ್ನು ಕಡಿಯಬೇಡ.
ಕಾಡಿನಿಂದಾಗಿ ಭಯವು ಕಾಡುತ್ತದೆ. ಕಾಡನ್ನು ಕಡಿದು ಮತ್ತು ಕಾಡಿನ ಪೊದೆಯನ್ನು ಸವರಿಹಾಕು. ಭಿಕ್ಷುಗಳೇ, ನೀವು ಅನುರಾಗಿಯಾಗಬೇಡಿ. ಎಲ್ಲಿಯವರೆಗೆ ಗಂಡಸು ಹೆಂಗಸಿನ ಬಗೆಗಿನ ಬಂಧನವನ್ನು, ಅದು ಅಲ್ಪವಾಗಿದ್ದರೂ ಕಾಡಿನ ಪೊದೆಗಳಂತಹ ಆಸೆಯ ಹಾಗೆ ಕಡಿದು ಹಾಕದಿದ್ದರೆ ಅವನ ಮನಸ್ಸು ಹಾಲು ಕುಡಿಯುವ ಕರು ಹಸುವಿಗೆ ಅಂಟಿಕೊಂಡಿರುವ ಹಾಗೆ ಬಂಧನದಲ್ಲಿರುತ್ತದೆ. ಶರತ್ಕಾಲದಲ್ಲಿ ಕೊಳೆತ ಕಮಲದ ಹೂವನ್ನು ತನ್ನ ಕೈಯಿಂದಲೇ ಒಬ್ಬನು ಕೀಳುವಂತೆ ನಿನ್ನಲ್ಲಿಯ ಅನುರಾಗವನ್ನು ನೀನು ಕತ್ತರಿಸು. ಸುಗತರಿಂದ ತಿಳಿಸಿರುವ ನಿಬ್ಬಾನ ಶಾಂತಿಗೆ ಕೊಂಡೊಯ್ಯುವ ಏಕೈಕ ಮಾರ್ಗವನ್ನು ಅನುಸರಿಸು. ಮಳೆಗಾಲದಲ್ಲಿ ಇಲ್ಲಿ ವಾಸಿಸುತ್ತೇನೆ, ಚಳಿಗಾಲದಲ್ಲಿ ಇಲ್ಲಿ ಮತ್ತು ಬೇಸಿಗೆಯಲ್ಲಿ ಇಲ್ಲಿ ಎಂಬುದಾಗಿ ಮೂರ್ಖನು ಯೋಚಿಸುತ್ತಾನೆ. ಆದರೆ ಅವನು ಮಧ್ಯದಲ್ಲಿ ಒದಗಬಹುದಾದ ಅಪಾಯದ ಬಗ್ಗೆ ಚಿಂತಿಸುವುದಿಲ್ಲ. ತನ್ನ ಮಕ್ಕಳು ಪಶುಗಳಿಗಾಗಿ ಅಂಟಿಕೊಂಡು ಚಿಂತಿಸುತ್ತಿರುವ ಮನಸ್ಸಿನವನನ್ನು, ನಿದ್ದೆ ಮಾಡುತ್ತಿರುವ ಹಳ್ಳಿಯನ್ನು ಹುಚ್ಚು ಪ್ರವಾಹವು ಕೊಚ್ಚಿಕೊಂಡು ಹೋಗುವ ಹಾಗೆ ಮರಣವು ಆಕ್ರಮಿಸಿ ಹೊತ್ತುಕೊಂಡು ಹೋಗುತ್ತದೆ. ಮರಣವು ಬಂದು ಸವಾರಿ ಮಾಡುವಾಗ ಯಾವ ಬಂಧುಗಳಿಂದಲೂ ರಕ್ಷಣೆಯು ಸಾಧ್ಯವಿಲ್ಲ. ಅವನನ್ನು ಉಳಿಸಲು ಯಾವ ಮಕ್ಕಳಿಗೂ ತಂದೆಗೂ ಅಥವಾ ನೆಂಟರಿಂದಲೂ ಸಾಧ್ಯವಾಗದು. ಈ ಸತ್ಯವನ್ನು ಅರಿತು ಜಾಣನು ಶೀಲಸಂಪನ್ನನಾಗಿ ನಿಬ್ಬಾನಕ್ಕೆ ಕೊಂಡೊಯ್ಯುವ ಮಾರ್ಗವನ್ನು ಆದಷ್ಟು ಬೇಗನೆ ತ್ವರೆಯಿಂದ ಕ್ರಮಿಸಲಿ.